ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವ್ಯಾಸ ಮಹರ್ಷಿ ಗುರುಕುಲದ ಪಂಚದಶೀಯ ಸಂಭ್ರಮೋತ್ಸವ ಅದ್ಭುತ ಯಶಸ್ಸು ಕಂಡಿತು. ಶಾಸಕರು, ಕರ್ನಾಟಕ ಅರಣ್ಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಬೇಲೂರು ಗೋಪಾಲ ಕೃಷ್ಣರವರು, ಮನಿಪ್ರ ಶ್ರೀ ಚನ್ನಬಸವ ಮಹಾಸ್ವಾಮೀಜಿ, ಸಂಸ್ಥಾಪಕರಾದ ಶ್ರೀ ಮಂಜುನಾಥ್ ಬ್ಯಾಣದ ಸೇರಿದಂತೆ ಹತ್ತು ಹಲವು ಗಣ್ಯರ, ಸಾವಿರಾರು ಪಾಲಕ ವಿದ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ನಿಜವಾದ ಸಂಭ್ರಮಕ್ಕೆ ಉದ್ಘಾಟನೆಯ ಮೂಲಕ ತೆರೆ ಎಳೆದು ಮಾತನಾಡಿದ ಸಂತಸದ ಜೊತೆಗೆ ಶಾಸಕರು ಸೇರಿ ಪ್ರತಿಯೊಬ್ಬರು ನನ್ನ ಮಾತುಗಳನ್ನು ಆಲಿಸಿ ಮುಕ್ತ ಮನಸ್ಸಿನಿಂದ ಹೊಗಳಿದ್ದು ಸೌಭಾಗ್ಯ. ಶಾಸಕರನ್ನು ಹಾಗೂ ಮಂಜುನಾಥ್ ಬ್ಯಾಣದಾರವರ ಕುಟುಂಬದವರನ್ನು ವೇದಿಕೆಗೆ ಸತ್ಕರಿಸಿತು. ಶಾಸಕರನ್ನು ಹಾಗೂ ಮಂಜುನಾಥ್ ಬ್ಯಾಣದಾರವರ ಕುಟುಂಬವನ್ನು ವೇದಿಕೆ ಸತ್ಕರಿಸಿತು.